ರಾಜ್ಯ ರಾಜಕೀಯದಲ್ಲಿ ಇಷ್ಟು ದಿನ ಲಿಂಗಾಯತರೋ ಗೌಡ್ರೋ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದ್ವು. ಆದ್ರೀಗ ಅತಿ ಹಿಂದುಳಿದ ವರ್ಗಗಳ ಪೈಕಿ ಕುರುಬ ಸಮುದಾಯವು ಬೆಳೆದು ಮೈಕೈ ತುಂಬಿಕೊಂಡು ಗುಡ್ರು ಹಾಕ್ತಾ ಇದೆ. ಇದೇ ಕಾರಣಕ್ಕೆ ಕುರುಬರು ಸಾಮಾನ್ಯರಲ್ಲ, ರಾಜಕೀಯವಾಗಿಯೂ ಕುಂತ್ರೆ ಕುರುಬ, ನಿಂತ್ರೆ ಕಿರುಬ ಅನ್ನೋ ಮಾತನ್ನ ನಿಜ ಮಾಡ್ತಿದ್ದಾರೆ.
ನಾವು ಕುರುಬರು ಏನು ಪಲ್ಲೆ ಮರಿ ಒಳ ಕಾರುಬಾರು ಕುರುಬರು.
ನಡೀತಾ ಇದ್ವು. ಆದ್ರೀಗ ಅತಿ ಹಿಂದುಳಿದ ವರ್ಗಗಳ ಪೈಕಿ ಕುರುಬ ಸಮುದಾಯವು ಬೆಳೆದು ಮೈಕೈ ತುಂಬಿಕೊಂಡು ಗುಡ್ರು ಹಾಕ್ತಾ ಇದೆ. ಇದೇ ಕಾರಣಕ್ಕೆ ಕುರುಬರು ಸಾಮಾನ್ಯರಲ್ಲ, ರಾಜಕೀಯವಾಗಿಯೂ ಕುಂತ್ರೆ ಕುರುಬ, ನಿಂತ್ರೆ ಕಿರುಬ ಅನ್ನೋ ಮಾತನ್ನ ನಿಜ ಮಾಡ್ತಿದ್ದಾರೆ.
ನಾವು ಕುರುಬರು ಏನು ಪಲ್ಲೆ ಮರಿ ಒಳ ಕಾರುಬಾರು ಕುರುಬರು.
ನಿಂತ್ರೆ ಕಿರುಬ ಅನ್ನೋ ಮಾತನ್ನ ನಿಜ ಮಾಡ್ತಿದ್ದಾರೆ.
ನಾವು ಕುರುಬರು ಏನು ಪಲ್ಲೆ ಮರಿ ಒಳ ಕಾರುಬಾರು ಕುರುಬರು. ನಾವು ಕುರುಬರು.